ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಸೂರ್ಯನಿಗೆ ಮಂಜನ ಮೇಲೆ ಕೋಪ ಇರುತ್ತೆ. ಹಾಗಾಗಿ ಮೀನಂಗೆ ಹೇಳ್ತಾನೆ, ಏನು ಮಾಡಿದರೂ ಕೂಡ ನೀನು ಅವ್ನು ಕರೆದ ಪ್ಲೇಸಿಗೆ ಹೋಗಂಗಿಲ್ಲ, ನಾನು ನನಗೆ ಅಲ್ಲಿ ಬೆಲೆ ಇಲ್ಲ ಅಂತಂದಮೇಲೆ ನೀನು ಅಲ್ಲಿ ಆ ಜಾಗದಲ್ಲಿ ನೀನು ಇರಂಗಿಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಸರಿ ಅಂತ ಹೇಳ್ಬಿಟ್ಟು ಈ ಕಡೆ ಮೀನಾ ಸುಮ್ಮನೆ ಇದ್ದಾಗ ಈ ಕಡೆ ಫೋನ್ ಮಾಡಿ ಮೀನಾ ತಾಯಿ ಮತ್ತು ತಂಗಿ ಈ ಕಡೆ ಮಂಜ ಫೋನ್ ಮಾಡಿ ಬಾರಕ್ಕ ದೇವಸ್ಥಾನಕ್ಕೆ ಅಂತ ಕರೆದಾಗ ಏನು ಮಾಡೋದು, ಹೋಗ್ಲಾ ಬೇಡ ಅಂತ ಹೇಳಿ ಮೀನಾ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಶ್ರುತಿ ಬಂದ್ಬಿಟ್ಟು, ಅಯ್ಯೋ ಅದರಲ್ಲೇನಿದೆ, ಈಗ ಹೇಗೋ ಈಗ ಸೂರ್ಯ ಅವ್ರು ಇಲ್ಲಲ್ಲ, ನೀನು ಹೊರಟ್ಬಿಡು, ಅವ್ರು ಬರೋ ಅಷ್ಟೊತ್ತಿಗೆ ನೀನು ವಾಪಸ್ ಬಂದುಬಿಡು ಅಂತ ಹೇಳಿ ಹೇಗೋ ಹೇಳ್ತಾಳೆ. ಸರಿ ಹೌದಲ್ವಾ ಸರಿ ಅಂತ ಹೇಳಿ ಸೂರ್ಯ ಇಲ್ದಿರೋ ಜಾ ಸೂರ್ಯ ಇಲ್ದಿರೋ ಟೈಮಲ್ಲಿ ಹೋಗ್ತಾಳೆ. ದೇವಸ್ಥಾನದಲ್ಲಿ ಹೋಗಿ ಎಲ್ಲ ಪೂಜೆ ಗೀಜೆ ಮಾಡಿ ಪ್ರಸಾದ ಎಲ್ಲ ಎಲ್ಲರಿಗೂ ಹಂಚ್ತಾ ಇರ್ತಾರೆ. ಈ ಕಡೆ ಸೂರ್ಯ ಮನೆಗೆ ಬರ್ತಾನೆ. ಮೀನಾ ಮೀನಾ ಅಂತ ಕೂಗ್ಕೊಂಡು ಬಂದಾಗ ಶಾಂತಿ ಹೇಳ್ತಾಳೆ, ಎಲ್ಲಪ್ಪ ಇದ್ದಾಳೆ ಅವಳು, ಓದ್ಲಲ್ಲ, ಅವರ ತಾಯಿಯವರೆಲ್ಲ ಫೋನ್ ಮಾಡಿ ಕರೆದ್ರಲ್ಲ ಓದ್ಲು ಅಂತ ಹೇಳಿ ಈ ಕಡೆ ಫಿಟ್ಟಿಂಗ್ ಇರ್ತಾಳೆ. ನಾನು ಬೇಡ ಅಂತ ಅಂದರೂ ಅಲ್ಲಿಗೆ ಹೋಗಿದ್ದಾಳೆ ಅಂತ ಹೇಳಿದಾಗ, ನಿನ್ನೆ ನಿನಗೆ ಯಾವ ಲೆಕ್ಕದಲ್ಲಿ ಇಟ್ಕೊಂಡಿದ್ದಾಳೆ ಕಣೋ, ನಿನಗೆ ನಿನ್ನೆ ಯಾವಾಗಲೂ ಕುಡಿತೀಯಾ ಬರ್ತೀಯಾ ಮನೇಲಿ ಬಿದ್ದಿರ್ತೀಯ ಅಂತ ಅಂದ್ಕೊಂಡಿದ್ದಾಳೆ ಅಷ್ಟೇ, ಏನು ಅವಳದು ಅವಳದೇ ನಡಿಬೇಕು, ಈಗ ನೋಡು ನೀನು ಬೇಡ ಅಂತ ಅಂದರೂ ಕೂಡ ಹೋಗಿದ್ದಾಳೆ, ಏನು ನೀನು ಕುಡ್ಕೊಂಬಂದು ಮನೇಲಿ ಬಿದ್ದಿರಲಿ ಅಂತ ಹೇಳ್ಬಿಟ್ಟು ಈ ಥರ ಹೇಳ್ತಾ ಇದ್ದಾಳೆ ಅಂತ ಹೇಳಿದಾಗ ಈ ಕಡೆ ಸೂರ್ಯಂಗೆ ಇನ್ನೂ ಜಾಸ್ತಿನೇ ಕೋಪ ಬರುತ್ತೆ. ಶಾಂತಿ ಜಾಸ್ತಿನೇ ಫಿಟ್ಟಿಂಗ್ ಇಟ್ಟು ಕಳಿಸ್ತಾಳೆ. ಕೋಪ ಮಾಡಿಕೊಂಡು ಕಾರ್ ತಗೊಂಡು ಸೀದಾ ದೇವಸ್ಥಾನ ಹತ್ರ ಬಂದಾಗ ಈ ಕಡೆ ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಪ್ರಸಾದನ ಹಂಚ್ತಾ ಇರ್ತಾರೆ. ಅಮ್ಮ ನಾನು ಹೋಗ್ತೀನಮ್ಮ, ಟೈಮ್ ಆಗುತ್ತೆ ಅಂತ ಮೀನಾ ಹೇಳ್ತಾ ಇರುವಾಗ, ಅಮ್ಮ ಇರಮ್ಮ ಇನ್ನು ಇನ್ನು ಸ್ವಲ್ಪ ಹೊತ್ತಿರು ಅಂತ ಹೇಳಿದಾಗ ಈ ಕಡೆ ಮಂಜ ಹೇಳ್ತಾನೆ, ಅಕ್ಕ ಇರಕ್ಕ, ಎಲ್ಲರಿಗೂ ಪ್ರಸಾದ ಹಂಚು, ನನಗೆ ಸುಸ್ತಾಗ್ತಾ ಇದೆ, ಎಲ್ಲರಿಗೂ ಹಂಚಿ ಅಂತ ಹೇಳಿದಾಗ ಈ ಕಡೆ ಮೀನಾ ಸರಿ ಕೊಡಿಲಿ ಅಂತ ಹೇಳಿ ಎಲ್ಲರಿಗೂ ಪ್ರಸಾದ ಹಂಚ್ತಾ ಇರ್ತಾಳೆ. ಅಲ್ಲಿ ಎಲ್ಲರೂ ಕೂಡ ಮೀನಾ ಏನಮ್ಮ ಚೆನ್ನಾಗಿದೆಯಾ ಅಂತ ಹೇಳುವಾಗಲೇ ಈ ಕಡೆ ಬಂದು ಪ್ರಸಾದ ಕೊಡುವಾಗಲೇ ಈ ಕಡೆ ಸೂರ್ಯ ಬರ್ತಾನೆ. ಪ್ರಸಾದ ಕೊಡುವಾಗ ಈಸ್ಕೊಂಡ್ಬಿಟ್ಟು ಕೂ ಕೂತಿರ್ತಾನೆ. ಇನ್ನೇನು ತಿನ್ನಬೇಕು ಅಂತ ಹೇಳಿದಾಗ, ಇಲ್ಲಿ ನನಗಿಲ್ದೇ ಇರೋ ಜಾಗದಲ್ಲಿ ನಾನು ಯಾಕೆ ಪ್ರಸಾದ ತಿನ್ನಬೇಕು, ನನಗೆ ಬೇಡ ಅಂತ ಹೇಳಿ ಹೇಳ್ತಾರೆ. ಸರಿ ಈ ಕಡೆ ಕನಕನ ಕನಕನ ಮುಖ ಮತ್ತು ಶಾ ಇದು ಕುಸ್ ಕುಸುಮ ಅವ್ರ ಮುಖ ನೋಡಿದಾಗ ಸರಿ ಅಂತ ಹೇಳಿ ಇನ್ನೇನು ತಿನ್ನಬೇಕು ಅಂತ ಹೇಳಿದಾಗ ಈ ಕಡೆ ಮಂಜನ ಮುಖ ನೋಡಿ ಆ ಪ್ರಸಾದನ ಹಾಗೆ ಇಟ್ಬಿಡ್ತಾನೆ. ರೀ ರೀ ಅಂತ ಹೇಳಿದ್ವಾಗಲೂ ಈ ಕಡೆ ಮೀನಾ ಹೇಳಿ ಎಷ್ಟು ಕೂಗಿದ್ರು ಕೂಡ ಈ ಕಡೆ ಕೇರ್ ಮಾಡ್ದೇ ಕೂ ಹೇ ಪ್ರಸಾದನ ಇಟ್ಬಿಟ್ಟು ಅಲ್ಲಿಂದ ಸೂರ್ಯ ಹೊರಟೋಗ್ತಾನೆ. ರೀ ಇರ್ರಿ ಇರ್ರಿ ನಾನು ಬರ್ತೀನಿ ಇರ್ರಿ ಅಂತ ಹೇಳಿದಾಗ ಕೈನ ಈ ಕಡೆ ಕೊಡ್ಬಿಟ್ಟು ಹಾಗೆ ಹೋಗ್ಬಿಡ್ತಾನೆ. ಈ ಕಡೆ ಮೀನಾಗೆ ಗೊತ್ತಾಗುತ್ತೆ ತುಂಬ ಕೋಪ ಮಾಡ್ಕೊಂಡಿದ್ದಾರೆ ಅಂತ. ಈ ಕಡೆ ಕುಸುಮ ಅವ್ರು ಹೇಳ್ತಾರೆ, ಅಮ್ಮ ನೋಡು ಇಷ್ಟರಲ್ಲೇ ಹೇಗಾಯಿತು ಅಂತ, ಅಳಿಯಂದ್ರೆ ಅಳಿಯಂದ್ರೆ ಅಂತ ಕೂಗಿದ್ರು ಕೂಡ ನಿಲ್ಲಿಲ್ಲ ಅಂತ ಹೇಳಿದಾಗ, ಅಮ್ಮ ನಾನು ಹೊರಡ್ತೀನಿ, ತುಂಬ ಕೋಪ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಹೇಳ್ತಾಳೆ. ಸರಿ ಅಂತ ಹೇಳಿ ಮನೆಗೆ ಬಂದಾಗ ಅಲ್ಲಿ ಮನೆಯಲ್ಲಿ ಯಾರೂ ಇರಲ್ಲ, ಅಂದರೆ ಸೂರ್ಯ ಮನೆಗೆ ಬಂದಿರಲ್ಲ.
ಪ್ರಸಾದ ತೊಗೊಂಡು ಈ ಕಡೆ ರಂಗನಾಥ್ ಅವರೆಲ್ಲ ಆಚೆ ಹೋಗ್ತಾ ಇರ್ತಾರೆ. ತಗೊಳ್ಳಿ ಮಾವ ಒಂದು ನಿಮಿಷ ಇರಿ ಅಂತ ಹೇಳಿ ಪ್ರಸಾದ ತಂದು ಕೊಡ್ತಾಳೆ. ಏನಮ್ಮ ಪ್ರಸಾದ ಈಗ ಅಂತ ಅಂದಾಗ, ಅಮ್ಮ ಇಲ್ಲ ಮಾವ, ನಮ್ಮ ಮಂಜದ ಬರ್ತಡೇ ಇತ್ತು ಅಂದಾಗ ಒಳ್ಳೆ ವಿಷಯ ಅಲ್ವಾ, ಸರಿ ಅಂತ ಹೇಳಿ ತೊಗೊಂಡು ತಿಂದ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಹೊರಟೋದಾದ್ಮೇಲೆ ಸರಿ ಎಲ್ಲರಿಗೂ ಕೊಡು ಅಂತ ಹೇಳಿ ಹೇಳಿದಾಗ, ಸರಿ ನಾನು ಹೋಗ್ಬಿಟ್ಟು ಬರ್ತೀನಿ ಶಾಂತಿ ಅಂತ ಹೇಳಿ ಹೇಳ್ತಾನೆ. ಸರಿ ರೀ ಅಂತ ಹೇಳಿ ಅವ್ರಿಗೆ ಕಳಿಸ್ಬಿಟ್ಟು ಈ ಕಡೆ ಪ್ರಸಾದನ ಕೊಡೋಕ್ಕಂತ ಶಾಂತಿಗೆ ಹೋಗ್ತಾಳೆ. ನನಗೇನು ಬೇಡಪ್ಪ, ಅದು ಯಾವಾಗ ಯಾವಾಗ ಮಾಡಿರ್ತಾರೋ ನನಗೆ ಬೇಡ, ನನಗೆ ನಿಮ್ಮನೇದೇನು ಪ್ರಸಾದ ತಿನ್ನಲ್ಲ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಈ ಕಡೆ ಪ್ರಸಾದ ತೊಗೊಂಡು ಹೋಗುವಾಗ ಶ್ರುತಿ ಬರ್ತಾಳೆ. ಶ್ರುತಿ ಬಂದಾಗ ಶ್ರುತಿ ಹೇಳ್ತಾಳೆ, ಹೋಗ್ಬಿಟ್ಟು ಬಂದ ಮೀನಾ ಅವರೇ ಅಂದಾಗ, ಹೋಗ್ಬಿಟ್ಟು ಬಂದೆ ಅಂತ ಹೇಳಿದಾಗ, ಯಾಕೆ ಬೇಜಾರಲ್ಲಿದ್ದೀರಾ ಅಂತ ಹೇಳಿದಾಗ, ಇಲ್ಲ ಅಲ್ಲಿ ಸೂರ್ಯ ಅವ್ರು ಬಂದಿದ್ದರು ಅಂತ ಹೇಳಿ ಹೇಳ್ತಾರೆ. ಸೂರ್ಯ ಅವ್ರು ಬಂದಿದ್ರಾ, ಏನಾದರೂ ಗಲಾಟೆ ಆಯಿತಾ ಅಂದಾಗ, ಏನೂ ಇಲ್ಲ, ಬಂದು ಪ್ರಸಾದನೂ ತಿನ್ನಿಲ್ಲ, ಕೋಪ ಮಾಡ್ಕೊಂಡು ಹಾಗೆ ಹೊರಟೋಗ್ಬಿಟ್ರು ಅಂದಾಗ, ಸರಿ ನನಗೆ ಸುಸ್ತಾಗ್ತಾ ಇದೆ, ನಾನು ಆಮೇಲೆ ಬಂದು ಮಾತಾಡ್ತೀನಿ ಅಂದಾಗ, ತಗೊಳ್ಳಿ ಶ್ರುತಿ ಅವರೇ ಪ್ರಸಾದ ಅಂತ ಹೇಳಿ ಕೊಡ್ತಾಳೆ. ಅದನ್ನು ರೂಮಲ್ಲೇ ತಿನ್ಕೋತೀನಿ ಅಂತ ಹೇಳಿ ತೊಗೊಂಡು ಹೋಗ್ತಾಳೆ. ಸರಿ ಅಂತ ಹೇಳಿ ಕೋಪ ಮಾಡಿಕೊಂಡು ಕೂತಿರುವಾಗ, ಇನ್ನೇನು ಬೇಜಾರದಲ್ಲಿ ಕೂತಿರುವಾಗ ನೈಟ್ ಆಗುತ್ತೆ. ನೈಟ್ ಆದಮೇಲೆ ಫುಲ್ಲು ಟೈಟಾಗಿ ಸೂರ್ಯ ಬರ್ತಾನೆ. ಸೂರ್ಯ ಬಂದಾಗ ಏನು ರೀ ಕುಡ್ಕೊಂಬಂದಿದ್ದೀರಾ ಅಂತ ಹೇಳಿ ಹಿಡಿಯೋಕ್ಕಂತ ಹೋದಾಗ, ನಿನ್ನ ಟಚ್ ಮಾಡ್ಬೇಡ, ನನಗೆ ಮುಟ್ಲೇ ಬೇಡ ನೀನು, ನಾನು ಹೇಳೋ ಮಾತು ನೀನು ಕೇಳಲ್ಲ ಅಂದಮೇಲೆ ನೀನು ಹೇಳೋ ಮಾತು ನಾನು ಯಾಕೆ ಹೇಳಲಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ರೀ ಯಾಕ್ರೀ ಈ ಥರ ಮಾಡ್ತಾಯಿದ್ದೀರಾ, ನಾನು ಬೇಕಂತ ಹೋಗಿಲ್ಲ ರೀ, ಅಮ್ಮ ಮತ್ತು ಕನಕ ಎಲ್ಲ ಫೋನ್ ಮಾಡಿ ಕರೆದ್ರು ಹಾಗಾಗಿ ಹೋದೆ ಅಂತ ಹೇಳಿದಾಗ, ಹೂನೇ ಅವರೇ ಬೇಕು ನಿನಗೆ, ನಾನೆಲ್ಲಿ ಬೇಕು ನಿನಗೆ, ನಾನೆಲ್ಲ ಲೆಕ್ಕಕ್ಕೆ ಇಲ್ಲ ನಿನಗೆ ಅಂತ ಹೇಳಿದಾಗ ಈ ಕಡೆ ರೀ ರೀ ಅಂತ ಹೇಳಿ ಮುಟ್ಟಕ್ಕಂತ ಹೋಗ್ತಾಳೆ. ನನಗೆ ಮುಟ್ಬೇಡ ನೀನು, ನನಗೆ ಮುಟ್ಬೇಡ ಅಷ್ಟೇ ಅಂತ ಹೇಳಿ ಬೀಳಕ್ಕಂತ ಹೇಳಿ ಸೂರ್ಯ ಹೋದಾಗ ಬಿದ್ಕೊಂಡು ಉಳ್ಕೊಂಡು ಹೇಗೋ ಒಂದು ಬಂದು ನಿಂತ್ಕೊಳ್ತಾನೆ. ರೀ ಊಟ ಮಾಡಿ ಬನ್ನಿ ಅಂದಾಗ, ಯಾವ ಊಟ ಬೇಕು ನನಗೆ, ಯಾವ ಊಟನೂ ಬೇಡ ಅಂದಾಗ, ಯಾಕೆ ಹೋದೆ ನೀನು, ನಿನಗೆ ಗಂಡ ಬೇಕಾಗಿಲ್ಲ, ಗಂಡ ಯಾವ ಲೆಕ್ಕ ನಿನಗೆ, ಯಾಕಂತ ಅಂದರೆ ನಾನು ಓದಿಲ್ವಲ್ಲ, ಕಾರ್ ಡ್ರೈವರಲ್ಲ ನಾನು, ನನಗೆ ಯಾವ ಲೆಕ್ಕ ಇಟ್ಕೊತೀಯ, ನಿಮ್ಮ ತಮ್ಮ ಓದಿದ್ದಾನೆ, ಡಿಗ್ರಿ ಮಾಡಿದ್ದಾನೆ, ಅವರಿಗೆಲ್ಲ ಲೆಕ್ಕ ಇಟ್ಕೋತೀಯ ಅಂದಾಗ, ರೀ ಅವನಿಗೆ ಅಪ್ಪ ಇಲ್ಲಿ ತಂದೆ ಇಲ್ದಿರೋ ತ ಮಗ ರೀ, ಅಲ್ಲಿ ಮನೇಲಿ ಗಂಡು ಮಕ್ಳು ಅನ್ನೋರು ಯಾರಿಲ್ಲ, ಎಲ್ಲ ನಾನೇ ಅಂತ ಅಂದಾಗ, ಹೌದು ಕಣೆ ನಾನು ಹಾಗಂತಾನೆ ನೋಡಿಕೊಂಡೆ, ಆದರೆ ಆ ಪೋಲಿ ಪುಂಡ್ರ ಜೊತೆ ಸೇರಿಕೊಂಡು ನೀ ಮಾಡ್ತಾ ಇದ್ದಾನಲ್ಲ ನಿಮ್ಮ ತಮ್ಮ, ಅದೆಲ್ಲ ನಿನಗೆ ಸರಿನಾ ಅಂದಾಗ, ರೀ ನಾನು ಅದೇನು ನನಗೆ ಗೊತ್ತಿಲ್ಲ ರೀ, ಅಂಥದ್ದು ಏನಾಯಿತು ಅಂತ ಹೇಳಿ ಅಂದಾಗ, ಅವೆಲ್ಲ ನಿನಗೆ ಬೇಡದೇ ಇರೋ ವಿಷಯ, ಅದನ್ನು ನಾನು ಹೇಳಿನೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಿನಗೆ ಗಂಡನೇ ಲೆಕ್ಕ ಇಲ್ಲ ಅಂದಮೇಲೆ ನನ್ನ ಮಾತೆಲ್ಲ ಲೆಕ್ಕ ನಿನಗೆ ಅಂತ ಹೇಳಿ ಸೂರ್ಯ ತುಂಬಾ ಕೋಪ ಮಾಡ್ಕೋತಾ ಇರ್ತಾನೆ. ರೀ ರೀ ಅಂತ ಹಿಡಿಯೋಕ್ಕಂತ ಹೋದಾಗ, ಮುಟ್ಬೇಡ ನನಗೆ ನೀನು ಮುಟ್ಬೇಡ ಅಂತ ತಳ್ತಾನೆ. ಈ ತುಂಬ ಕೋಪ ಮಾಡ್ಕೊಂಡಿರೋದು ನೋಡಿ ಮೀನಾ ತುಂಬಾ ಅಳ್ತಾ ಇರ್ತಾಳೆ. ರೀ ಯಾಕ್ರೀ ಈ ಥರ ಮಾಡ್ತಾಯಿದ್ದೀರಾ, ನಾನೇನು ತಪ್ಪು ಮಾಡಿದೆ ಅಂತ ಯಾಕೆ ನಾನು ಹೋಗಬೇಡ ಅನ್ನೋ ಜಾಗದಲ್ಲಿ ಯಾಕೆ ಹೋಗ್ತೀಯ ನೀನು, ನಾನು ಅಷ್ಟು ಹೇಳಿದ್ದೀನಿ ಹೋಗಬೇಡ ಕಣೆ ಅಂತ ಹೇಳಿದ್ದೀನಿ, ಆದರೂ ಕೂಡ ನನ್ನನ್ನು ಮಾತು ಧಿಕ್ಕರಿಸಿ ನೀನು ಹೋಗಿದೆಯಲ್ಲ, ನಾನು ಹಾಗಂದ್ರೆ ನಿನ್ನ ನಿನ್ನ ಲೆಕ್ಕದಲ್ಲಿ ನಾನು ಲೆಕ್ಕಕ್ಕೆ ಇಲ್ಲ ಅಂತ ಅರ್ಥ ಆಯಿತು, ಗೊತ್ತಾಯಿತು ಮೀನಾ, ಗೊತ್ತಾಯಿತು ನಾನು ಯಾವ ಲೆಕ್ಕದಲ್ಲಿ ಯಾವ ಲೆವೆಲಲ್ಲಿ ಇಟ್ಟಿದ್ದೆ ಅಂತ ಗೊತ್ತಾಯಿತು ನನಗೆ ಅಂತ ಸೂರ್ಯನು ತುಂಬ ಕೋಪ ಮಾಡಿಕೊಂಡು ಬೇಜಾರು ಮಾಡ್ಕೋತಾ ಇರ್ತಾನೆ. ಮೀನಾ ಎಷ್ಟೇ ಫೋರ್ಸ್ ಮಾಡಿ ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಸೂರ್ಯ ತುಂಬಾ ಫುಲ್ಲು ಟೈಟಾಗಿ ಬಂದಿರ್ತಾನೆ.
ಏನೇ ಹೇಳಿದರೂ ಕೂಡ ಕೇಳದೇ ಇರೋ ಅಷ್ಟು ಕುಡ್ಕೊಂಬಂದಿರ್ತಾನೆ. ಅದೇ ಟೈಮಲ್ಲಿ ಮಾತಾಡುವಾಗಲೇ ಶಾಂತಿ ಆಚೆ ಬರ್ತಾಳೆ. ಈಗ ಆಚೆ ಬಂದು ನೋಡ್ತಾ ಇರ್ತಾಳೆ, ಎಲ್ಲ ಕೂಡ ನೋಡಿ ನಕ್ಕೊಂಡು ನೋಡ್ತಾ ಇರ್ತಾಳೆ. ಈ ಕಡೆ ಸೂರ್ಯ ದಿಂಬು ಹಾಸಿಗೆ ಎಲ್ಲ ತಗೊಂಡು ಮೀನನ ಮುಖದ ಮೇಲೆ ಬಿಸಾಕಿ ನೀನು ಆಚೆ ಹೋಗಿ ಮಲ್ಕೋ ಹೋಗು ಅಂತ ಹೇಳಿ ಹೇಳ್ತಾನೆ. ನಾನು ಯಾಕ್ರಿ ಆಚೆ ಹೋಗಿ ಮಲ್ಕೊಳ್ಳಿ ಅಂದಾಗ, ನಾನು ನೀವು ಯಾಕೆ ಕೆಳಗಡೆ ಮಲ್ಕೋತೀರ ಅಂದಾಗ, ನಾನು ಯಾಕೆ ಕೆಳಗಡೆ ಮಲ್ಕೊಳ್ಳಿ, ನಾನು ಕಾಟ್ ಮೇಲೆ ಮಲ್ಕೋತೀನಿ, ನೀನು ಹೋಗಿ ಮಲ್ಕೋ ಬಿದ್ಕೋ ಹೋಗು ಅಂತ ಹೇಳಿ ಬಿಸಾಕ್ತಾನೆ. ಅದನ್ನೆಲ್ಲ ತೆಗೆದು ಹಾಸಿಗೆ ಎಲ್ಲ ತೆಗೆದು ಮತ್ತೆ ಮಂಚದ ಮೇಲೆ ಹಾಕ್ತಾಳೆ. ಮಂಚದ ಮೇಲೆ ಹಾಕಿದಾಗ ಜ್ಞಾನ ಇಲ್ದಂಗೆ ಸೂರ್ಯ ಬಿದ್ದಿರ್ತಾನೆ. ಅದೇ ಟೈಮಲ್ಲಿ ಶಾಂತಿ ಬಂದಾಗ, ಅತ್ತೆ ಸಮಾಧಾನ ಆಯಿತಾ ನಿನಗೆ, ನಿಮಗೆ ಸಮಾಧಾನ ಆಯಿತಾ, ಏನೇನೋ ಹೇಳಿ ನಿಮ್ಮ ಮಗನ ತಲೆ ಕೆಡಿಸಿದಿರಲ್ಲ, ಈಗ ಸಮಾಧಾನ ಆಯಿತಾ ಅಂದಾಗ, ಇನ್ನೂ ಸಮಾಧಾನ ಆಗಿಲ್ಲ ಕಣೆ, ಸ್ವಲ್ಪ ಆಯ್ತಷ್ಟೇ, ನಾನು ಈಗ ತುಂಬಾ ಸಮಾಧಾನ ಆಗಬೇಕಂದ್ರೆ ಇನ್ನೂ ಆಗಬೇಕು ಅಂದಾಗ, ಈಗ ಕುಡ್ಕೊಂಬಂದಿನ ಸ್ವಲ್ಪ ಇನ್ನೂ ಜಾಸ್ತಿ ಕುಡಿಬೇಕು, ಆವಾಗಲೇ ನನಗೆ ಖುಷಿ ಆಗೋದು, ಅವಾಗ ಹಲ್ವಾ ತಿಂದಂಗೆ ಆಗುತ್ತೆ ಅಂದಾಗ, ಅಲ್ಲ ಯಾವ ತಾಯಿ ಕೂಡ ಮಗ ಕುಡ್ಕೊಂಬಂದರೆ ಖುಷಿ ಅಂತ ಅಂತಾರೋ ಗೊತ್ತಿಲ್ಲ ನನಗೆ, ಇಲ್ಲಿ ಫಸ್ಟು ನಿನ್ನ ನೀವು ನೀವೇ ನೋಡಿ ಈ ಥರ ಖುಷಿ ಪಡ್ತಾ ಇರೋದು ಅಂತ ಹೇಳಿ ಮೀನಾ ಹೇಳ್ತಾಳೆ. ಹೌದು ಕಣೆ, ನನಗೆ ಈ ಥರ ಆಗಲೇಬೇಕು ಅಂತಲೇ ನಾನು ಈ ಥರ ಕಾಯ್ತಾ ಇರೋದು ಅಂತ ಹೇಳಿ ಅಲ್ಲಿಂದ ಶಾಂತಿ ಹೊರಟೋಗ್ತಾಳೆ. ಎಷ್ಟೇ ಏನೇ ಮಾಡಿದರೂ ಕೂಡ ಸೂರ್ಯ ನಿದ್ದೆಯಲ್ಲಿ ಇರ್ತಾನೆ. ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಪೂಜೆ ಎಲ್ಲ ಮಾಡಿ ಕಾಫಿ ಎಲ್ಲರಿಗೂ ಕೊಡ್ತಾಳೆ. ಏನಮ್ಮ ಸೂರ್ಯ ಎದ್ದಿಲ್ವಾ ಅಂತ ಹೇಳಿದಾಗ, ಇಲ್ಲ ಮಾವ ಇನ್ನೂ ಎದ್ದಿಲ್ಲ ಅಂತ ಹೇಳಿ ಹೇಳ್ತಾರೆ. ಸರಿ ಕಾಫಿ ಕೊಡಮ್ಮ ಅಂತೇಳಿ ಕುಡಿತಾ ಇರುವಾಗ ಸೂರ್ಯ ಬೆಚ್ಚಿ ಎದ್ದು ಕೂತ್ಕೋತಾನೆ. ಕೂತ್ಕೊಂಡು ಆ ಕಡೆ ಈ ಕಡೆ ನೋಡಿದಾಗ ಯಾರೂ ಇರಲ್ಲ. ಸೊ ಓಕೆ ಅಂತ ಹೇಳ್ಬಿಟ್ಟು ಇನ್ನೇನು ಹೋಗಬೇಕು ಅಂದಾಗ, ಏ ಏನಪ್ಪ ಸೂರ್ಯ ಕಾಫಿ ಕುಡಿ ಅಂತ ಹೇಳಿದಾಗ ಸರಿಯಪ್ಪ ಅಂತ ಹೇಳಿ ಮುಖ ತೊಳೆಯೋಕ್ಕಂತ ಹೋಗ್ತಾನೆ. ರೀ ಕಾಫಿ ಅಂತ ಹೇಳಿದರು ಕೂಡ ಕೇಳಿಸ್ಕೊಳ್ದೆ ಸೂರ್ಯ ಹೇಳ್ತಾನೆ, ಕುಡ್ಕೊಳಮ್ಮ ನೀನು, ನನಗೆ ಬೇಡ, ನಾನು ಹೇಳ್ದಿರೋ ಮಾತು ನೀನು ಕೇಳದೆ ಇದ್ದಾಗ ನೀನು ಹೇಳೋ ಮಾತು ನಾನೇ ಕೇಳಬೇಕು ಅಂತೇಳಿ ಸೂರ್ಯ ಮುಖ ತೊಳೆದ್ಬಿಟ್ಟು ಬರ್ತಾನೆ. ಯಾಕಪ್ಪ ಕಾಫಿ ಬೇಡವಾ ಅಂತ ಹೇಳಿದಾಗ, ಇಲ್ಲಪ್ಪ ನಾನು ಸ್ನಾನ ಮಾಡ್ಕೊಂಬಂದು ಆಮೇಲೆ ಮಾಡ್ತೀನಿ ಅಂತ ಹೇಳಿ ಹೋಗ್ತಾನೆ. ಹೋಗುವಾಗ ಮೀನಾ ಓಡೋಗ್ಬಿಟ್ಟು ಕೀನ ಕಾರ್ ಕೀನ ತಗೊಂಡು ಬಚ್ಚಿಕ್ತಾಳೆ. ಬಚ್ಚಿಕ್ಕಾದ್ಮೇಲೆ ಈ ಕಡೆ ಶಾಂತಿ ಹೇಳ್ತಾಳೆ ಕಾಫಿ ಕೊಡೆ ಅಂತ ಹೇಳಿದಾಗ ಮೀ ಸೂರ್ಯಂಗೆ ಕೊಡೋ ಕಾಫಿನ ಮೀನಾ ಶಾಂತಿ ಕೊಡ್ತಾಳೆ. ಅದನ್ನು ಕುಡ್ಕೊಂಡು ಈ ಕಡೆ ಕಾರ್ ಕೀನ ಹುಡುಕ್ತಾ ಇರ್ತಾನೆ. ಅಪ್ಪ ನಾನು ಇಲ್ಲಿ ಕಾರ್ ಕೀ ಇಟ್ಟಿದ್ದೆ ಎಲ್ಲೋಯ್ತು ಗೊತ್ತಿಲ್ಲ ಅಂತ ಹೇಳುವಾಗ ಶಾಂತಿ ಹೇಳ್ತಾಳೆ, ರಾತ್ರಿ ಇಷ್ಟೊಂದು ಕುಡ್ಕೊಂಬಂದ್ರೆ ಎಲ್ಲಿ ಜ್ಞಾನ ಇರುತ್ತೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏನಪ್ಪ ನಿಮ್ಮಮ್ಮ ಹೇಳ್ತಿರೋದೇನು ಕ ನಿಜನಾ, ರಾತ್ರಿ ಕುಡ್ಕೊಂಬಂದಿದೆ ಅಂದಾಗ, ಇಲ್ಲಪ್ಪ ಲೈಟಾಗಿ ಕುಡ್ಕೊಂಬಂದಿದ್ದಾಗ, ನೀನು ನಿನಗೆ ಗೊತ್ತು ನನಗೆ ಗೊತ್ತು ಕಣೋ ನೀನು ಹೆಂಗೆ ಹೆಂಗೆ ಇರ್ತೀಯ ಅಂತ, ನಾನೇನು ಹೊಸ್ದಾಗಿಂದ ನೋಡ್ತಾ ಇದ್ದೀನ ನಿನಗೆ ಅಂತೇಳಿ ಸು ಈ ಕಡೆ ಹೇಳ್ತಾರೆ ರಂಗನಾಥ್ ಅವರು. ಮೀನಾ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಕಾರ್ಗೆ ಎಲ್ಲಿ ಗೊತ್ತು ಹುಡುಕ್ತಾ ಇದ್ದೀನಿ ಎಲ್ಲೂ ಸಿಗ್ತಾ ಇಲ್ಲಪ್ಪ ಅಂತ ಹೇಳ್ದು ಹೇಳುವಾಗ ಶಾಂತಿ ಗುರಾಯಿಸಿ ನೋಡ್ತಾ ಇರ್ತಾಳೆ. ಈ ಕಡೆ ಮೀನಾ ಬಚ್ಚಿಟ್ಬಿಟ್ಟು ಸೂರ್ಯನ ಸೂರ್ಯ ಬಂದು ನನಗೆ ಕೇಳಿ ಅಂತ ಹೇಳ್ಬಿಟ್ಟು ಬಚ್ಚಿಟ್ಟಿರ್ತಾಳೆ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ, ಇಬ್ಬರು ಏನು ಮಾಡ್ಬೋದು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ವೀಡಿಯೋಗಾಗಿ ಕಾಯ್ತಾರೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.